ಹಂಗೆ ಕೇಳ್ತೀನಿ, ಇಲ್ಲ ಕೇಳಲೇಬೇಕು.
ಅಳ್ಬೇಡಿ ಅಳ್ಬೇಡಿ.
ಅವತ್ತಿನ ಕ್ಷಣ ನನ್ನ ಮನೆಯವ್ರ ನೋವು ಏನೋ ಗೊತ್ತಿಲ್ದಿರೋ ಸೊಸೆ, ಅವಳಿಗೆ ಎಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇದಾರೆ. ಈ ತಿಂತಾ ಇರೋದನ್ನ ಹಿಂಗೆ ಆ ತಟ್ಟೆ ಹಿಂಗೆ ಕಸ್ತ್ರೆ ಆ ಪಾಪ ತಟ್ಟದೆ ಸುಮ್ನೆ ಇರಲ್ಲ, ಆ ಶಾಪ ತಟ್ಟೆ ತಟ್ಟುತ್ತೆ. ಹೊಡಿತಾರೆ, ಬೈತಾರೆ. ಅಮ್ಮನ ಮಡಿಲು ಟ್ರಸ್ಟು, ಶಶಿಕಲಾ ಅಂತ ಕಲಾವಿದ್ರು, ಪಿನ್ ಟು ಪಿನ್ ನನ್ನ ಜಾತಕ ಅಲ್ಲಿ ಬರುತ್ತೆ. ಅಪಪ್ರಚಾರ ಆಗೋಗಿರುತ್ತೆ. ಮದ್ವೆ ಮಾಡಿ, ನಾನು ಒಬ್ಬನ ಹುಡುಗನ ಇಷ್ಟಪಟ್ಟಿದ್ದೆ ಅಂತಾಳೆ. ಅಲ್ಲಮ್ಮ, ಯಾರ್ಯಾರನ್ನ ಇಷ್ಟಪಟ್ರೆ ಹೆಂಗೆ ನೀನು, ಯಾರೂ ಇಲ್ಲ ಅಂತ ಹೇಳ್ತೀಯ ನೀನು, ಮತ್ತೆ ರೋಡಲ್ಲಿ ಬಿಟ್ಬಿಟ್ರೆ ಏನ್ ಮಾಡ್ತೀಯ ಅಂತ ನಾನು ಕೇಳೋ ಸಹಜ ಕೇಳ್ತೀನಿ. 5 kg ಚಿನ್ನ ಇದೆ ನಂದು, 5 ಎಕರೆ ಜಮೀನಿದೆ ನನ್ನ ಹೆಸರಲ್ಲಿ, ಒಂದು ಮನೆ ಇದೆ ನನಗೆ, ಕರ್ಕೊಂಡೋಗಿ ಊರಿಗೆ ಅಂತ ಹೇಳಿರ್ತಾರೆ. ಊಟ ಕೊಡೋರೇನೆ, ಅವ್ನು ಯಾವತ್ತೂ 1 ರೂಪಾಯಿ ಕೊಟ್ಟಿಲ್ಲ ಬಿಡಿ, ಇವತ್ತಿಗೂ ಕೊಟ್ಟಿಲ್ಲ ನನಗೆ. ಎಷ್ಟು ನೋವಾಗ್ಬೇಕು ನಮ್ಗೆ. ನಿಮ್ಗೆ ಹೆಂಗ್ ಊಟ ಹಾಕೋದು, ನೀವು ಊಟನೇ ಕೊಡಲ್ವಂತೆ, ತಿನ್ನೋ ಅನ್ನ ಕಿತ್ಕೊಂಡ್ರಿ ತಾನೇ ನೀವು. 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿರೋ ಮಗನ್ ಮಾತು ನಾನು ಕೇಳಲ್ಲ, ಅವ್ನು ಮಾಡು ಅಂದಾಗ್ಲೂ ನಾನು ಇವ್ರನ್ನ ನಂಬ್ತೀನಿ. ಆ ನಂಬಿಕೆ ಅವ್ರು ಉಳಿಸ್ಕೊಳ್ಳಿಲ್ಲ ನನಗೆ. ನಮ್ಮ ನೀವು ಆಚೆ ಹೋಗಿ ನಾವು ಮಾತಾಡ್ತೀವಿ, ನನ್ನ ಮನೇಲಿ ನಾನು ಆಚೆ ಹೋಗ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಬಿಡ್ತಾರೆ ಒಂದ್ಸಲ ನನ್ನ ಬಗ್ಗೆ, ಹೊಡೆದಿದ್ದಾರೆ, ಬೈದಿದ್ದಾರೆ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಗುಡ್ಡೆ ಹಾಕೊಂಡಿದ್ದಾರೆ, ಕೂರ್ಸ್ಕೊಂಡಿದ್ದಾರೆ, ಅವ್ರ ಮನೆಯವ್ರು ಕಳಿಸ್ತಿಲ್ಲ. ಸಿಕ್ಕಿದ್ರೆ ತಾನೇ ಕಳ್ಸೋದಕ್ಕೆ. ನಾವು ಒಂಚೂರು ಬೀದಿಗೆ ಬರೋದಕ್ಕೆ ಒಂದ್ ಕೇಸ್ ಕಾರಣ.
ಬೀದಿಗೆ ಏನಿದು ಹೊಸ ವಿಚಾರ?
ಬೀದಿಗೆ ಬೀಳ್ತೀವಿ ಒಂದಿನ, ಬೀದಿಗೆ ಬೀಳ್ತೀವಿ ಒಂದಿನ, ಬೀಳಿಸ್ತಾರೆ, ಬೀಳಿಸ್ಬೇಕು ಅಂತ ಒಂದಷ್ಟು ಜನ ಕಾಯ್ತಿರ್ತಾರೆ.
ಅಷ್ಟೊತ್ತಿಗೆ ಎಷ್ಟು ವರ್ಷ ಆಗಿರುತ್ತೆ ಆಶ್ರಮ ನಡೆದು?
ಈಗ ರೀಸೆಂಟಾಗಿ ಒಂದು 6-7 ತಿಂಗಳಾಗಿತ್ತು ಅದು, 8 ತಿಂಗಳಾಯ್ತು. 8 ತಿಂಗಳ ಮೂಲಕ 10 ತಿಂಗಳಾಯ್ತಾ? ಅಲ್ಲ ಅಲ್ಲ, ಇದು 8 ತಿಂಗಳಾಯ್ತು ಒಂದು ಗಲಾಟೆಯಾಗಿ, ನಮ್ಮ ಆಶ್ರಮದಲ್ಲಿ ಒಂದು ಗಲಾಟೆ ಆಗತ್ತೆ. ಅದಕ್ಕೂ ಮುಂಚೆ ಅವಳನ್ನ ಕರ್ಕೊಂಡ್ಬರ್ತೀನಿ. ಆಟೋದವರೆಲ್ಲ ಫೋನ್ ಮಾಡ್ತಾರೆ ಅಲ್ಲಿ. ಆಮೇಲೆ ಫೋನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಸುಮಾ ಅನ್ನೋವಳು ಮಾಸ್ಟರ್ ಪೀಸ್ ಒಂದು ಕೂತಿರುತ್ತೆ ನನಗೆ, ನನ್ನ ಲೈಫಲ್ಲಿ ಮಾಸ್ಟರ್ ಪೀಸ್ ಅವಳು ಕೂತಿರ್ತಾಳೆ. ಅವಾಗ ಏನ್ ಮಾಡ್ತೀನಿ, ಹೋಗಿ ಕರಿತೀನಿ, ಯಾಕಮ್ಮ ಇಲ್ಲಿ ಕೂತಿದ್ಯಾ, ಎಲ್ಲಿಂದ ಬಂದಿದ್ಯಾ, ಮನೆ ಇಲ್ವಾ? ಇಲ್ಲ. ಅವಳಿಗೆ ಮನೆ ಅನ್ನೋದೇ ಇಲ್ಲ. ಅವಳೆಲ್ಲೋ ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ತಿರ್ತಾಳೆ, ಅಲ್ಲಿ ಬಂದು ಮಲಗಿರ್ತಾಳೆ. ಅಲ್ಲಿ ಹುಡುಗರು ಚುಡಾಯಿಸ್ತಿರ್ತಾರೆ ಕೆಲವರು, ಅದು ಸಹಜ. ಅಷ್ಟೊತ್ತಲ್ಲಿ ಯಾರೂ ಇಲ್ಲ ಅಂದ್ರೆ ಒಳ್ಳೆ ರೀತಿಲಿ ಹೇಳೋರು ಇರ್ತಾರೆ, ಬೇರೆ ರೀತಿಲಿ ಹೇಳೋರು ಇರ್ತಾರೆ, ಎಲ್ಲಾ ತರನು ಇರ್ತಾರೆ. ಎಲ್ಲರೂ ಒಳ್ಳೆಯವರಾಗಿ ಇರ್ಬೇಕು ಅನ್ನೋದು ಏನೂ ಇಲ್ಲ, ಕೆಟ್ಟವರಾಗಿ ಇರ್ಬೇಕು ಅನ್ನೋದು ಏನೂ ಇಲ್ಲ. ಆವಾಗ ನನಗೆ ಫೋನ್ ಬಂದಾಗಲೇ ನಾನು ಹೋಗೋದು, ಅಲ್ಲಿವರೆಗೂ ನಾನೇನು ಹೋಗಿಲ್ಲ. ಹೋದ್ಮೇಲೆ ಸರಿ ಬಾಮ್ಮ, ಎಲ್ಲಿರೋರು, ಈ ಥರ ನಮ್ಮೂರು ಹಿಂಗೆ, ನನಗೆ ಹಂಗಿದೆ ಹಿಂಗಿದೆ, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು, ಆಯ್ತು ಬೆಳಗ್ಗೆ ಹೋಗುವಂತೆ ಬಾ ಅಂತ ಕರ್ಕೊಂಬರ್ತೀನಿ ಮೇಡಮ್. ಇದು ಸತ್ಯ. ಅವಳು ನಾಳೆ ಊರಿಗೆ ಕಳಿಸ್ಕೊಡಿ ಅನ್ನೋದು ಸತ್ಯನೇ, ನಾನು ಬೆಳಗ್ಗೆ ಕಳಿಸ್ಕೊಡ್ತೀನಿ ಅನ್ನೋದು ಇದು ಅಷ್ಟು ಸತ್ಯನೇ, ಸುಳ್ಳು ಯಾವುದೂ ಇಲ್ಲ. ಬಂದ ಮೇಲೆ ಏನ್ ಮಾಡ್ತಾಳೆ, ಸುಮ್ಮನೆ ಆಗ್ಬಿಡ್ತಾಳೆ.
ಎಸ್.
ಊರ್ಗ್ ಹೋಗ್ಬೇಕು ಅನ್ನೋದು ಹೇಳಲ್ಲ ಅವಳು. ಅಡ್ರೆಸ್ ಕೇಳ್ತೀವಿ, ಮಾಡ್ತೀವಿ, ತುಂಬಾ ಚೆನ್ನಾಗಿರ್ತಾಳೆ, ನಮ್ಮ ಹತ್ರ ಓಡಾಡ್ತಾಳೆ, ಊಟ ಮಾಡ್ತಾಳೆ, ಮಾಲಕನ ಜೊತೆ ಇರ್ತಾಳೆ, ಎಣ್ಣೆ ಹಚ್ಚಿಸ್ಕೋತಾಳೆ, ನಮ್ಮ ಅಡ್ಗೆ ಮನೆಗೆ ಬರ್ತಾಳೆ, ಎಲ್ಲ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿರ್ತಾಳೆ.
ನಾವೇನ್ ಮಾಡ್ಬೇಕಾಗ? ಅಡ್ರೆಸ್ ಕೊಡಮ್ಮ, ಕಳಿಸ್ಕೊಡ್ತೀವಿ. ಇಲ್ಲ ಹೋಗ್ತೀಯಾ ಅಂದ್ರೆ ಅವಳು ಹೋಗ್ತೀನಿ ಅಂತ ಹೇಳಲ್ಲ. ಹೋದ್ರೆ ನಮ್ಮ ಯಾರದು ಅಪ್ಪನ ತಂಗಿ ಏನಾದ್ರು ಮಾಡ್ಬಿಡ್ತಾರೆ. ಒಂದೊಂದೇ ಬರುತ್ತೆ ಆಚೆ, ಅದು ಯಾವಾಗ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಮದ್ವೆ ಮಾಡಿ, ನಾನು ಒಬ್ಬನ ಹುಡುಗನ ಇಷ್ಟಪಟ್ಟಿದ್ದೆ ಅಂತಾಳೆ. ಅಲ್ಲಮ್ಮ, ಯಾರನ್ನ ಇಷ್ಟಪಟ್ರೆ ಹೆಂಗೆ ನೀನು, ಯಾರೂ ಇಲ್ಲ ಅಂತ ಹೇಳ್ತೀಯ ನೀನು, ಮತ್ತೆ ರೋಡಲ್ಲಿ ಬಿಟ್ಬಿಟ್ರೆ ಏನ್ ಮಾಡ್ತೀಯ ಅಂತ ನಾನು ಕೇಳೋ ಸಹಜ ಕೇಳ್ತೀನಿ. ಅವಳು ಹೋಗ್ತೀನಿ ಅಂದ್ರೆ ಕಳ್ಸ್ಕೊಡ್ತಿದ್ವಲ್ಲ, ಹೋಗ್ಬೋದಾಗಿತ್ತಲ್ಲ, ಅವಳನ್ನ ಯಾರು ಹಿಡ್ಕೊಂಡಿದ್ರು? ತಿಂಗಳನ್ಗಟ್ಲೆ ಇಲ್ಲೇ ಇದ್ಲು. ಒಂದ್ ತಿಂಗ್ಳು ಆಗಿತ್ತಲ್ವಕ್ಕ, ಒಂದ್ ತಿಂಗ್ಳು ಇಲ್ಲೇ ಇದ್ಲು, ಆರಾಮಾಗಿದ್ಲು, ಊಟ ಮಾಡೋಳು, ಚೆನ್ನಾಗಿ ತಿನ್ನೋಳು ಮಾಡೋಳು, ಆರಾಮಾಗಿದ್ಲು. ನಾವು ಸುಮ್ಮನಾದ್ವಿ. ಯಾವತ್ತು ಹೋಗ್ತೀಯ ಹೇಳಮ್ಮ, ಹೋಗ್ತೀವಿ. ಇಲ್ಲ ಯಾವ್ದಾರ ಅಡ್ರೆಸ್ ಇದ್ರೆ ಹೇಳು, ಬರಕ್ಕೆ ಹೇಳ್ತೀನಿ, ಕಳಿಸ್ತೀನಿ. ಮ್ಯಾಟ್ರ್ ಅವಾಗ ಸ್ಟಾರ್ಟ್ ಆಗುತ್ತೆ ನಮಗೆ. ಮದುವೆ ಮಾಡ್ಕೋತೀನಿ, ಯಾವ್ದಾರ ಗಂಡಿದ್ರೆ ನೋಡಿ ಅಂತ ಹೇಳ್ತಾಳೆ. ಅದು ಸತ್ಯ. ಅವಾಗ ಏನ್ ಮಾಡ್ತೀವಿ, ಯಾವ್ದಾರ ಒಂದು ಹುಡುಗನ್ ನೋಡೋಣ ಬಿಡು, ಎಲ್ಲೋ ಪಾಪ ಬದುಕೊಳ್ಳಿ ಹೆಣ್ಮಕ್ಳು ಅಂದ್ಬಿಟ್ಟು, ನಿನ್ನ ಅಡ್ರೆಸ್ ಹೇಳು, ನಿನ್ನ ಜಾತಕ ಹೇಳು, ನಿನ್ನ ಡೇಟ್ ಆಫ್ ಬರ್ತ್ ಹೇಳು ಅಂತೀವಿ. ಡೇಟ್ ಆಫ್ ಬರ್ತ್ ಕಡಿಮೆನೇ ಹೇಳಿರ್ತಾಳೆ, ಕಡಿಮೆ ಹೇಳಿರ್ತಾಳೆ. ಆಮೇಲೆ ಸತೀಶಣ್ಣ ಅಂತ ನನ್ನ ಆಶ್ರಮಕ್ಕೆ ಬರ್ತಾರೆ, ನನ್ನ ಅಣ್ಣ. ಅಣ್ಣ ಯಾವ್ದಾರ ಇದ್ರೆ ನೋಡೋಣ, ಬಡವರೊಬ್ಬರು ಯಾರೋ ಮಾಡ್ಕೊಳ್ಳಿ, ಮಾಡ್ಕೋತೀನಿ ಅಂತಾಳೆ, ಎಲ್ಲ ಬದುಕೊಳ್ಳಿ ಅಂತ. ಅವಾಗ ಇನ್ನೊಂದಿನ ಇನ್ನೊಂದು ಮ್ಯಾಟ್ರ್ ಬರುತ್ತೆ. ಅವಾಗ ಅಲ್ಲಿ ಸ್ವಲ್ಪ ಡಲ್ ಆಗ್ತಾ ಬರ್ತಾಳೆ ಅವಳು. ಅದಕ್ಕೆ ಮುಂಚೆ ಏನ್ ಮಾಡಿರ್ತಾಳೆ, 5 kg ಚಿನ್ನ ಇದೆ ನಂದು, 5 ಎಕರೆ ಜಮೀನಿದೆ ನನ್ನ ಹೆಸರಲ್ಲಿ, ಒಂದು ಮನೆ ಇದೆ ನನಗೆ, ಕರ್ಕೊಂಡೋಗಿ ಊರಿಗೆ ಅಂತ ಹೇಳಿರ್ತಾಳೆ. ಇದು ಸತ್ಯ. 5 kg ಚಿನ್ನ, 5 ಎಕರೆ ಜಮೀನು, ಮನೆ ಇದೆ, ಆಸ್ತಿ ಪತ್ರ ಎಲ್ಲ ಮನೇಲಿ ಇಟ್ಟು ಬಂದಿದ್ದೀನಿ, ನಮ್ ಚಿಕ್ಕಮ್ಮ ಸರಿ ಇಲ್ಲ, ತಂದೆ ತಾಯಿ ನನಗೆ ಯಾರೂ ಇಲ್ಲ, ನಾನೊಬ್ಳು ಅನಾಥೆ. ಇದಿಷ್ಟು ಸತ್ಯ.
ಮತ್ತೆ ಅದೆಂಗೆ ಜಮೀನೆಲ್ಲ ಅವ್ರು ಬಂದ್
ಅದಾಮೇಲೆ ಬರುತ್ತೆ. ಫಸ್ಟ್ ಅನಾಥೆ ಅವಳು. ನನಗೆ ಸ್ಟೇಷನಲ್ಲಿ ಸಿಕ್ಕಿದಾಗ್ಲೂ ನನಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದಾಳೆ. ಆ ವಿಡಿಯೋ ಇದೆ ನನ್ನ ಹತ್ರ. ಇಲ್ಲಿ ಬಂದಾಗ್ಲೂ ನಾವು ಲೈವ್ ಮಾಡಿದಾಗ್ಲೂ ನನಗೆ ಅಪ್ಪ ಅಮ್ಮ ಇಲ್ಲ, ನನಗೆ ಯಾರೂ ಇಲ್ಲ, ಅನಾಥೆ ಅಂತಾನೆ ಹೇಳಿರ್ತಾಳೆ. ಆಮೇಲೆ ಮಾಲಕ ನಾವೆಲ್ಲ ಫ್ರೆಂಡ್ ಆದ್ವಲ್ಲ ಜಾಸ್ತಿ, ಮಾಲಕ ನನಗಿಂತ ಜಾಸ್ತಿ ಇಲ್ಲಿ ಕ್ಲೋಸ್ ಆಗ್ಬಿಡ್ತಾರೆ. ನಾನು ಓಡಾಡ್ತಿರ್ತೀನಿ. ಮಾಲಕ ಕೇಳಿದ್ದಾರೆ, ಇಲ್ಲ ಅಕ್ಕ ನನ್ಗೆ 5 ಎಕರೆ ಜಮೀನಿದೆ, ಮನೆ ಇದೆ, ಎಲ್ಲ ಊರಲ್ಲಿ ಬಿಟ್ಟು ಬಂದಿದ್ದೀನಿ, ನಮ್ಮ ಚಿಕ್ಕಮ್ಮ ಹೊಡೆಯೋದು ಬಡಿಯೋದು ಮಾಡ್ತಾರೆ, ಅಲ್ಲಿ ಹೋದ್ರೆ ನನ್ನ ಸಾಯಿಸ್ಬಿಡ್ತಾರೆ. ಹೇ ಯಾರೇ ಸಾಯಿಸೋದು, ಬಾರೆ ನಾನು ಬರ್ತೀನಿ, ನನ್ನ ಕರ್ಕೊಂಡೋಗಿ ಒಡವೆ ತರೋಣ ಅಂತ ಹೇಳಿರ್ತಾಳೆ. ಆಸ್ತಿ ಪತ್ರ ತಂದ್ಕೊಡ್ತೀನಿ ಅಂತ ಹೇಳಿರ್ತಾಳೆ ಅವಳೆಲ್ಲವೂ. ಸರಿ ಆಯ್ತು ಬಿಡು, ಒಂದ್ ದಿವಸ ಹೋಗೋಣ, ಟೈಮ್ ಮಾಡ್ಕೊಂಡು ಹೋಗೋಣ. ಅವಾಗ ನಾನೇನ್ ಮಾಡ್ತೀನಿ, ಇವಳು ಇಷ್ಟೆಲ್ಲ ಹೇಳದ್ಮೇಲೆ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀನಿ, ಇವು ಯಾರ ಮನೆ ಹುಡುಗಿ ಒಂಚೂರು ನೋಡಿ, ಈ ಥರ ಎಲ್ಲ ಹೇಳ್ತಾ ಇದ್ದಾಳೆ, ಇದು ಸತ್ಯನ ಸುಳ್ಳು ನಮಗೆ ಗೊತ್ತಿಲ್ಲ. ಅದೂ ಇದೆ ನನ್ನ ಹತ್ರ, ಹೇಳ್ದೆ ಅಲ್ಲ ನಾನು, ಪ್ರತಿ ಒಂದು ಇರುತ್ತೆ, ಹಾಗಾಗೆ ನಾನು ಬದುಕಿದ್ದು. ಮಂಡ್ಯದವರು ಅಲ್ಲಿ ಸಿಕ್ಕಿರ್ತಾರೆ ನನಗೆ, ಚನ್ನಪಟ್ಟಣದವರು ಅಲ್ಲಿ ಎಲ್ಲ ಲಿಸ್ಟಲ್ಲೇ ಇದ್ದಾರೆ, ಡಿಪಾರ್ಟ್ಮೆಂಟ್ ಅವ್ರೆಲ್ಲ ಸಿಕ್ಕಿರ್ತಾರೆ. ನಾನು ಕೇಳ್ಕೊತೀನಿ, ಆಯಿತು ಅಂತ ಹೇಳ್ತಾರೆ. ಮೇಡಮ್ ಫೋಟೋ ಕಳಿಸಿ ಅಂದಾಗ ಅಲ್ಲಿ ಅವ್ರು ತಿಳ್ಕೊತಾರೆ, ಇಲ್ಲ ಮೇಡಮ್ ಇವಳಿಗೆ ಅಪ್ಪ ಅಮ್ಮ, ಅಪ್ಪ ಇಲ್ಲ ಅಮ್ಮ ಇದ್ದಾರೆ, ಹಂಗೆ ಹೋಲ್ಡಲ್ಲಿ ಇಡ್ತೀನಿ.
ಓಕೆ, ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾಳೆ.
ನಾನು ಹತ್ರ ಯಾಕೆ ಸುಳ್ಳು ಹೇಳಿದ್ಲು ಅನ್ನೋದು ಬೇಕಲ್ವಾ, ಕಾರಣ ಬೇಕಲ್ವಾ?
ನೋಡೋಣ ಕಾರಣ ಏನು,
5 ಎಕರೆ ಜಮೀನ್ ಅಂದ್ರೆ 5 ಎಕರೆ ಜಮೀನ್ ಇರೋಳು ರೈಲ್ವೆ ಸ್ಟೇಷನ್ ಯಾಕೆ ಬಂದು ಕೂತ್ಕೋತಾಳೆ?
ಸತ್ಯ ಅಲ್ವಮ್ಮ? 5 ಕೆಜಿ ಚಿನ್ನ ಇರೋಳು ಲೀಸ್ಗೆ ಹಾಕೋಬೋದಲ್ಲ ಮನೆ, ಯಾಕೆ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಬೇಡ ನೀನೇ ಏನಾರ ಒಂದ್ ಮಾಡ್ಬೋದಲ್ವಾ. ಅವಳು ಕಾಲು ಹ್ಯಾಂಡಿಕ್ಯಾಪ್ ತರ ನಡೀತಾಳೆ ಸ್ವಲ್ಪ. ಅವಳು ಸುಮ್ಮನಾದ್ವಿ, ಕೂತ್ಕೊಳ್ಳೋಕ್ಕಾಗಲ್ಲ ಅವಳಿಗೆ, ಎದೊಳಕ್ಕಾಗಲ್ಲ ಅವಳಿಗೆ, ಶೀತ ಆಗಲ್ಲ, ಊದ್ಕೊಂಡ್ಬಿಡುತ್ತೆ ಕೈ ಕಾಲು ಮುಖ ಎಲ್ಲ ಊದ್ಕೊಂಡ್ಬಿಡುತ್ತೆ ಅವಳಿಗೆ. ಆಮೇಲೆ ಗಂಡು ಹುಡುಕ್ತಿರ್ತೀವಿ, ಅಲ್ಲಿ ಸ್ವಲ್ಪ ಅವಳು ಡೌನ್ ಆಗ್ತಾ ಬರ್ತಾಳೆ, ಚೇಂಜ್ ಆಗ್ಬಿಡ್ತಾಳೆ. ಓ ಯಾರೋ ಬಂದ್ಬಿಡ್ತಾರೆ, ಇನ್ನು ಸಿಗಾಕೋತೀನಿ ನಾನು, ಮುಖ ಚೇಂಜ್ ಆಗತ್ತೆ.
ಹ್ಮ್ ಹ್ಮ್.
ಅದೇ ಟೈಮ್ಗೆ ಅವಳು ಡೇಟ್ ಆಗ್ತಾಳೆ. ಹಾಗಿದ್ಲೋ ಇಲ್ವೋ ಸತ್ಯನ ಸುಳ್ಳೋ ನನ್ಗೆ ಗೊತ್ತಿಲ್ಲ. ಡೇಟ್ ಆಗಿದ್ದೀನಿ ಅಂದ್ರೆ ಮುಖ ಇಷ್ಟು ಸ್ವಲ್ಪ ಊದ್ಬಿಡ್ತಾಳೆ ಚಳಿಗೆ. ಅವಾಗ ಏನ್ ಮಾಡ್ತೀವಿ, ಅವಳನ್ನ ಆಚೆ ಕರಿಬೇಡಾಕ, ಶೀತ ಆಗುತ್ತೆ, ಅವಳು ಒಳಗೆ ಇರ್ಲಿ, ಅವಳಿಗೆ ಏನ್ ಬೇಕು ಅಲ್ಲೇ ಕೊಡಿ, ರೆಸ್ಟ್ ಮಾಡೆ ನೀನು, ಹೊಟ್ಟೆ ನೋವು ಅಂತಾಳೆ, ರೆಸ್ಟ್ ಮಾಡು ನೀನು ಅಂತ ಹೇಳ್ತೀವಿ. ಸುಧಾರಿಸ್ಕೊಳ್ಳೋಕೆ ಬರ್ಬೇಡ ಆಚೆ. ಆಲ್ರೆಡಿ ಚೇಂಜ್ ಆಗ್ಬಿಟ್ಟಿರ್ತಾಳೆ ಅವಳು, ಮುಖನೇ ಬೇರೆ, ಅವಳೆಲ್ಲ ಹಳೆ ಸುಮ ಅಲ್ಲ ನಮಗೆ. 5 ಕೆಜಿ ಚಿನ್ನ ಇರೋಳು, ಮನೆ ಇರೋಳು, ಒಡವೆ ಇರೋಳು ಅಲ್ಲ ಅವಳು. ವಾತಾವರಣ ಚೇಂಜ್ ಆಯಿತು. ಅವಳಿಗೆ ಬ್ರೆಡ್ ರೋಸ್ಟ್ ಮಾಡ್ಕೊಡ್ತೀನಿ ನಾನೇನೆ, ಕಾಫಿ ಮಾಡ್ಕೊಡ್ತೀನಿ ನಾನೇ, ನನ್ನ ಕೈಯಾರೆ ಮಾಡ್ಕೊ, ಆದರೆ ವಿತ್ ರೆಕಾರ್ಡ್ ಇದೆ ನನ್ನ ಹತ್ರ, ಕ್ಯಾಮ್ರಾ ಇಲ್ಲೇನೆ, ನಾನೇ ಮಾಡ್ಕೊಡ್ತೀನಿ, ಮಾತ್ರೆ ಕೊಡ್ತೀನಿ, ಲೈವಲ್ಲೇ ಹೇಳಿರ್ತೀನಿ, ಅಣ್ಣ ಅವಳಿಗೆ ಮಾತ್ರೆ ಕೊಡಿ ಫಸ್ಟು ಅಂತ ಮಾತ್ರೆ ಎಲ್ಲ ಕೊಟ್ಬಿಟ್ಟು ಒಳಗೆ ಕಳಿಸ್ತೀನಿ. 3 ದಿವಸದಿಂದ ಡಲ್ಲಾಗಿರ್ತಾಳೆ. ಓ ಇನ್ನು ಕಳಿಸ್ಬಿಡ್ತಾರೆ, ಮನೆಯವರೆಲ್ಲ ಸಿಕ್ಬಿಡ್ತಾರೆ, ಇನ್ನು ನಾನು ಸಿಗಾಕೋತೀನಿ, ಅನಾಥೆ ಅಂತ ಬೇರೆ ಹೇಳಿದ್ದೀನಿ, ಅಮ್ಮ ಇರೋದು ಅವಳ ಮನ್ಸಲ್ಲಿ ಕಾಡ್ತಾ ಇದೆ, ಅಕ್ಕ ಇದ್ದಾರೆ ಕಾಡ್ತಾ ಇದೆ ಅವಳಿಗೆ, ಮಕ್ಕಳಿದ್ದಾರೆ, ಗಂಡ ಇದ್ದಾರೆ.
ಓಹ್! ಎಲ್ಲರೂ ಇದ್ದಾರೆ.
ಅದಾದ್ಮೇಲೆ ತಂದಿದ್ದು ನಾನು ಪರ್ದೆ ಮೇಲೆ, ಅಲ್ಲಿವರೆಗೂ ನನಗೆ ಗೊತ್ತಿಲ್ಲ. ಅವಳೇನು ಮಾಡ್ತಾಳೆ, ಪ್ಲಾನ್ ಹಾಕೊಂಡ್ಬಿಟ್ಟಿರ್ತಾಳೆ, ಇಲ್ಲಿಂದ ಓಡೋಗಕ್ಕೆ ಪ್ಲಾನು ಅವಳು ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತಾಳೆ. ಮಾಮೂಲಿ ಈಗ ನೀವು ನೋಡಿದ್ರಲ್ವಾ, ಬಂದ ತಕ್ಷಣ ಎಲ್ಲರೂ ಹೆಂಗಿದ್ರು ಹಿಂಗೆ ಬಿಟ್ಟಿರ್ತೀವಿ ಫ್ರೀಯಾಗಿ. ಚೆನ್ನಾಗಿರೋರ್ನೆಲ್ಲ ಇಲ್ಲಿ ಚೆನ್ನಾಗಾದ್ಮೇಲೆ ಇಲ್ಲಿ ಬರೋರೆಲ್ಲ 80% ಎಲ್ಲ ಹೋಗಿರೋರೆ, 20% ನಾವು ಬದುಕಿಸ್ಕೊಳ್ತೀವಿ. ಇಲ್ಲಿ ಎಲ್ಲ ಬದುಸ್ಕೊಂಡು ಚೆನ್ನಾಗಾದ್ಮೇಲೆ ಹಿಂಗೆ ಓಡಾಡೋಕ್ಕೆ ಬಿಟ್ಬಿಡ್ತೀವಿ, ಚೆನ್ನಾಗಿರ್ಲಿ. ಅಟ್ಲೀಸ್ಟ್ ಯಾಕೆ ಬಿಡ್ತೀವಿ ಅಂದ್ರೆ, ನಿಮ್ಮ ಮನೆಯವ್ರು ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ಇಲ್ಲಿ ಚೆನ್ನಾಗಾಗಿದ್ದಾಳೆ ಅಂತ ದೃಷ್ಟಿಗಾದ್ರೂ ಕರ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ನಾವ್ ಇಲ್ಲಿ ಬಿಟ್ಟಿರ್ತೀವಿ. ಅವಳೇನ್ ಮಾಡಿದ್ಲು, ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ಲು. ಸಂಧಿಯಲ್ಲಿ ಮಾಲಕ ಏನ್ ಮಾಡಿದ್ರು, ತಿಂಡಿ ಕೊಡಕ್ ಬೆಳಗ್ಗೆ ಹೋದ್ರು. ನಾನು ಅವತ್ತಿನ್ನು ಮಾರ್ಕೆಟಲ್ಲಿದ್ದೆ, ತಿಂಡಿ ಕೊಡಕ್ ಒಳಕ್ ಹೋದ್ರು. ಇವಳು ಏನ್ ಮಾಡಿದ್ಲು, ಒಳಗಿಂದ ಬಂದ್ಲು.
ಹ್ಮ್.
ಒಳಗಿಂದ ಬಂದ್ಬಿಟ್ಟು ಹಿಂಗಿಂದ ಹಿಂಗ್ ಓಡೋಗ್ತಾಳೆ, ಇದೆ ಹಿಂಗೆ ಹೋಗ್ತಾಳೆ, ಕ್ಯಾಮ್ರಾ ವಿತ್ ರೆಕಾರ್ಡ್ ಇದೆ, ಓಡೋಗ್ಬಿಡ್ತಾಳೆ.
ಹ್ಮ್ ಹ್ಮ್.
ಓಡೋಗ್ಬಿಟ್ಟು ಇವಳು ಯಾರ ಕೈಗೋ ಸಿಕ್ಕಿದಳೋ ಇಲ್ಲ ಇವಳನ್ನ ಯಾರೋ ನೋಡಿರ್ತಾಳೆ ಅನ್ಸುತ್ತೆ. ಇವಳು ಆಶ್ರಮಕ್ಕೆ ಕೆಲ್ಸಕ್ಕೆ ಹೋಗಿದ್ದಾಳೆ, ಬೇರೆ ಆಶ್ರಮಕ್ಕೆ. ಅಲ್ಲಿ ಪ್ರಚಾರ ಆಗಿರುತ್ತೆ, ಇವಳು ಅಲ್ಲಿದ್ಲು, ಹಿಂಗ್ ಬಂದಿದ್ದೀನಿ, ಎಲ್ಲ ಮಾತುಕತೆ ನಡೆಯುತ್ತೆ ಒಳಗಡೆ. ಒಂದಷ್ಟು ಜನ ಮಾತುಕತೆ ಮಾಡ್ತಾರೆ, ಯಾರು ಅನ್ನೋ ಹೆಸರು ಬೇಡ ನನ್ಗೆ.
ಹ್ಮ್ ಹ್ಮ್.
ಇವ್ರು ಇವ್ರು ಮಾತಾಡ್ಕೋತಾರೆ. ಮಾತಾಡ್ಬಿಟ್ಟು ಇವಳನ್ನ ಒಂದು ರೂಮಲ್ಲಿ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ತಾರೆ,
ಹ್ಮ್ ಹ್ಮ್.
ಹೊಡಿತಾರೆ, ಬೈತಾರೆ, ಊಟ ಕೊಡಲ್ಲ. ಒಂದ್ ರೂಮಲ್ಲಿ ಕೂರಿಸ್ಬಿಟ್ಟು ಅವಳನ್ನ ವಿಡಿಯೋ ಮಾಡ್ತಾರೆ.
ಹ್ಮ್.
ಅವಳಿಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡ್ತಿದೀವಿ ಅಂತ ಹೇಳಲ್ಲ, ಹಿಂಗ್ ಹೇಳು ಅಂತ ಹೇಳ್ತಾರೆ. ಅವಳು ಹೇಳ್ತಾಳ ಅದನ್ನ.
ಮಾತಾಡ್ತಾಳೆ ಅವಳು. ಮಾತಾಡೋದ್ಮೇಲೆ ಆ ವಿಡಿಯೋ ವೈರಲ್ ಆಗುತ್ತೆ ಒಂದ್ ಕಡೆ, ಅದು ಇಡೀ ಕರ್ನಾಟಕಕ್ಕೆ ಗೊತ್ತು, ವೈರಲ್ ಆಗತ್ತೆ. ವೈರಲ್ ಆದ್ಮೇಲೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಎರಡನೇ ದಿನಕ್ಕೆ ನನಗೆ ಯಾರೋ ನನ್ನ ಮಗನ ಕಳಿಸ್ತಾರ ವಿಡಿಯೋನ, ಹೊಡಿತಾರೆ, ಬೈತಾರೆ, ಅಮ್ಮನ ಮಡಿಲು ಟ್ರಸ್ಟು ಶಶಿಕಲಾ ಅಂತ ಕಲಾವಿದ್ರು, ಪಿನ್ ಟು ಪಿನ್ ನನ್ನ ಜಾತಕ ಅಲ್ಲಿ ಬರುತ್ತೆ. ವಿಡಿಯೋ ವೈರಲ್ ಆಗತ್ತೆ, ಅದು ನನ್ನ ಮಗನಿಗೆ ಬರುತ್ತೆ ಫಸ್ಟು. ನನ್ನ ಮಗ ನನಗೊಂದು ವಿಡಿಯೋ ಕಳ್ಸಿದೀನಿ ನೋಡು, ನಾನು ಲೈವಲ್ಲಿ ಇದ್ದೀನಿ, ಕಟ್ ಮಾಡಮ್ಮ ನೀನು ಲೈವ್ನ, ಒಂದು ವಿಡಿಯೋ ಕಳ್ಸಿದೀನಿ ನೋಡು ಅಂತ ಅವನಿಗೆ ಅವ್ರ ಅಮ್ಮನ ಬಗ್ಗೆ ಕೆಟ್ಟದಾಗ ಹೇಳಿದ್ರು. ಯಾವ ಮಕ್ಕಳಿಗೆ ನೋವಾಗಲ್ಲ, ಕರೆಕ್ಟ್ ಅಲ್ವಾ? ಯಾಕಂದ್ರೆ ನಾವು ಇಷ್ಟು ಕಷ್ಟಪಟ್ಟು, ಇಷ್ಟು ನನ್ನ ಮೈ ಮೂಳೆ ಮುರ್ಕೊಂಡು ನಾನು ಕಷ್ಟಪಟ್ಟಿದ್ದು ದುಡ್ಡು ತಂದಾಕ್ಬಿಟ್ಟು ಈ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ತುಳಿಯಕ್ಕೆ ಒಬ್ರು ಬಂದ್ರು ಅಂದಾಗ ನೋವು ಹಾಗೆ ಆಗತ್ತೆ. ಅದು ಒಬ್ರು ತುಳಿದಿಲ್ಲ, ಎಲ್ಲ ಸೇರ್ಕೊಂಡು ತುಳಿದ್ರು. ಇದು ಸತ್ಯನೇ. ನನಗಾಗಿರೋ ನೋವು ಭಗವಂತನಿಗೆ ಮಾತ್ರ ಗೊತ್ತು, ಲೆಕ್ಕಾಚಾರ ಅಲ್ಲಿರುತ್ತೆ, ಎಲ್ಲೂ ಹೋಗಲ್ಲ ಅದು. ಯಾರ ಕಣ್ಣಿಗೆ ಮಣ್ಣು ಎರ್ಚಿದ್ರು ಮೇಲೊಬ್ಬ ಭಗವಂತನ ಕಣ್ಣಿಗೆ ಎರ್ಚಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಎರ್ಚೋದಕ್ಕೆ. ಆಗತ್ತಾ? ಮೇಲೊಬ್ಬ ಇರ್ತಾನೆ ನೋಡಿ, ಎರ್ಚಕ್ಕಾಗಲ್ಲ. ಕೂರ್ಸ್ಬಿಟ್ಟು ವಿಡಿಯೋ ಅಪ್ಲೋಡ್ ಆಗುತ್ತೆ. ಆಮೇಲೆ ನೋಡ್ತೀನಿ, ನನಗೆ ಶಾಕು, ಮಾಲಕ ಇಲ್ಲಿ ನೋಡೋಕೆ ಅವಳು ಹೆಂಗೆ ಹೇಳಿದಾಳೆ, ಎಷ್ಟು ಚೆನ್ನಾಗಿ ತಿಂದು ಉಂಡು ತಲೆಗೆ ಎಣ್ಣೆ ಹಚ್ಕೊಂಡು ಎಲ್ಲ ವಿಡಿಯೋ ಇತ್ತು ನನ್ನ ಹತ್ರ, ಎಲ್ಲ ರೆಕಾರ್ಡ್ಗೆ ಹಾಕಿದೆ ಇಮಿಡಿಯೇಟು.
ಎಲ್ಲ ಲೈವ್ ಬಿಟ್ರಿ.
ಬಿಟ್ಟೆ ನಾನುವೇ. ನೋಡಿ ನಮ್ಮ ಹತ್ರ ಇಷ್ಟು ಚೆನ್ನಾಗಿದ್ಲು, ಇಲ್ಲೋಗಿ ಹೇಳಿದಾಳೆ, ಮಾಲಕ ಊಟ ಕೊಟ್ಟಿರೋದು ನೋಡಿ, ಅಡುಗೆ ಮನೇಲಿ ಊಟ ತಿಂತಾ ಇರೋದು ನೋಡಿ ಅವಳು, ಅದು ಇತ್ತು ರೆಕಾರ್ಡು, ಅಲ್ಲೂ ಕ್ಯಾಮ್ರಾ ಇದೆ, ಅದು ಇತ್ತು. ಇಲ್ಲಿ ಎಣ್ಣೆ ಹಚ್ಚಿಸ್ಕೊಳ್ತಾ ಇರೋದು, ಅವಳು ಕೊಟ್ಟಿದ್ದು ಬ್ರೆಡ್ಡು ಗಿಡ್ಡು, ಮಾತ್ರೆ ಕೊಟ್ಟಿದ್ದು, ಲೈವಲ್ಲಿ ಹೇಳಿದ್ದು, ಮಾತ್ರೆ ಕೊಡಕ್ಕೆ ಮಾತ್ರೆ ಕೊಟ್ಟಿದ್ದು, ಅವಳಿಗೆ ಊಟ ತಿನ್ನಕ್ಕೆ ಹೇಳಿದ್ದು, ಪಿನ್ ಟು ಪಿನ್ ನನ್ನ ಹತ್ರ ಇತ್ತು. ವೈರಲ್ ಆಗುತ್ತೆ ಅದು, ತುಂಬಾ ಆಲ್ರೆಡಿ 1.5 ಲಕ್ಷ ಜನ ನೋಡ್ಬಿಟ್ಟಿರ್ತಾರೆ ಆ ವಿಡಿಯೋ. ನನಗೆ ಗೊತ್ತಿಲ್ಲ, ಮಾರನೇ ದಿನ ನನಗೆ ಬಂದಾಗ್ಲೇ ಗೊತ್ತು. ನಾನು ಅವಾಗ ಏನ್ ಮಾಡ್ಬೋದು, ಅವಾಗ ಯಾರಕ್ಕೆ ಕೇಳೋದು, ನಾನೊಂದು ಲೈವ್ ನಂದೆಲ್ಲ ಬಿಡ್ತೀನಿ, ಹಿಂಗಾಗಿದೆ ಹಿಂಗ. ಅವ್ರಿಗೆ ಅವಳು ಎಲ್ಲಿ ಕೂತಿದ್ಲು ಅದೆಲ್ಲ ನನಗೆ ಗೊತ್ತಿಲ್ಲ. ಒಂದ್ ಕಡೆ ಕೂರಿಸಿ ವಿಡಿಯೋ ಮಾಡಿರ್ತಾರೆ, ಅದು ಆಮೇಲೆ ತೆಗಿತೀನಿ, ಅದನ್ನ ಹೇಳ್ತೀನಿ. ಆಮೇಲೆ ನಾನೇನ್ ಮಾಡ್ತೀನಿ, ಸರಿ ಅನ್ಬಿಟ್ಟು ಹಿಂಗೆಲ್ಲ ಆಯ್ತಲ್ಲ ಅಂತ ಅವ್ರ ನಂಬರ್ ಹುಡ್ಕಕ್ ಪ್ರಯತ್ನ ಪಡ್ತೀನಿ. ಅವ್ರ ನಂಬರ್ ನನಗೆ ಸಿಗಲ್ಲ. ಎಲ್ರಿಗೂ ಕೇಳ್ತೀನಿ, ಯಾರು ನಂಬರ್ ಕೊಡಲ್ಲ, ಅವ್ರ ನಂಬರ್ ನನ್ನ ಹತ್ರ ಇಲ್ಲ, ಅವ್ರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಅವ್ರಿಗೂ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂದ್ರೆ ನನ್ನನ್ನು ಯಾವತ್ತೂ ಮಾತಾಡ್ಸಿಲ್ಲ, ನೋಡಿಲ್ಲ, ನನಗೆ ಗೊತ್ತಿಲ್ಲ. ಈ ಅಪ್ಲೋಡ್ ಆದ್ಮೇಲೆ ಆದ್ರೂ ಅಟ್ಲೀಸ್ಟ್ ನನಗೊಂದು ಮಾತು ಕೇಳ್ಬೋದಾಗಿತ್ತು, ಹೌದೋ ಇಲ್ವಾ, ತಪ್ಪಾ ಸರಿನಾ, ಈ ತರ ಆಗ್ತಾ ಇದೆ, ನೀವು ನೋಡಿ, ಇದು ಸುಳ್ಳ ಸತ್ಯನ, ಈ ತರ ಒಂದು ಹುಡುಗಿ ಬಂದಿದ್ದಾಳೆ ಅಂತ ಕೇಳ್ಬೋದಾಗಿತ್ತು. ಒಬ್ಳು ಕಲಾವಿದೆ ನಂಬರ್ ಯಾರು ಬೇಕಾದ್ರೂ ಕೊಡ್ತಾರೆ, ಯಾರೋ ಗೊತ್ತಿಲ್ದಿದ್ದವಳಲ್ಲ ನಾನೇನು,
ಹೌದು. ನಿಮ್ ಪೇಜಲ್ಲೇ ಇತ್ತಲ್ಲ, ತಗೋಬೋದಿತ್ತಲ್ಲ.
ಆಯ್ತಲ್ಲ, ನನ್ನನ್ನು ಕೇಳ್ಬೋದಾಗಿತ್ತು. ಅಟ್ಲೀಸ್ಟ್ ನೋಡಿರೋರಾದ್ರೂ ನನಗೆ ಯಾರಾದ್ರೂ ಫೋನ್ ಮಾಡ್ಬೋದಾಗಿತ್ತು, ಯಾರೂ ಮಾಡ್ಲಿಲ್ಲ. ಆಗ್ಲಿ ಸರಿ ಆಯ್ತು, ಸುಮ್ಮನಾದ್ವಿ. ಸ್ಟಾರ್ಟ್ ಆಯ್ತು ನಮ್ಮ ನೋವು, ದುಃಖ, ಸಂಕಟ, ಯಾಕೆ ಬೇಕಿತ್ತು ಇದು ಅಂತ. ಆ ಕ್ಷಣ ಪುನೀತ್ ರಾಜ್ಕುಮಾರ್ ಸರ್ನ ನೆನೆಸ್ಕೊಳ್ತೀನಿ, ಅಪ್ಪು ಸರ್ನ. ಅಪ್ಪು ಸರ್, ಇಷ್ಟೊಳ್ಳೆ ಕೆಲಸ ಮಾಡಿದೆ, ನಿಮ್ಮ ಹೆಸರಲ್ಲಿ ನೀವು ಸತ್ತಿದ್ದೀರಾ, ಸತ್ತಾದ್ಮೇಲೆ ಇದಕ್ಕಿಂತ ಒಳ್ಳೆ ಕೆಲಸ ಗೊತ್ತಿಲ್ಲ.
ಹಂಗೆ ಕೇಳ್ತೀನಿ, ಇಲ್ಲ ಕೇಳಲೇಬೇಕು.
ಅಳ್ಬೇಡಿ ಅಳ್ಬಿಡಿ.
ಅವತ್ತಿನ ಕ್ಷಣ ನನ್ನ ಮನೆಯವ್ರ ನೋವು ಏನೋ ಗೊತ್ತಿಲ್ದಿರೋ ಸೊಸೆ, ಅವಳಿಗೆ ಎಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇದಾರೆ.
ನಿಮ್ಮತ್ತೆ ಹಿಂಗಂತೆ ಹಂಗಂತೆ
ಹಾ, ಇಷ್ಟು ವರ್ಷ ನಾನ್ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಎಲ್ಲ ಬೀದಿಗೆ ಹೋಯ್ತಾ ಒಂದ್ ನಿಮಿಷ.
ಹೆಸರು.
ಇನ್ನೂ ನನ್ನ ಆಶ್ರಮಕ್ಕೆ ಬಂದು ವಿಡಿಯೋ ಮಾಡಿ ಸಾಕಾಗ್ತಾ ಇಲ್ಲ ಅವ್ರಿಗೆ, ಇನ್ನೂ ಊಟಗಳು, ಇನ್ನೂ ಒಂದಷ್ಟು ಯಾರಾದ್ರೂ ಸಹಾಯ ಮಾಡಿ ಊಟ ಕಳಿಸ್ಕೊಡಿ, ಅಕ್ಕಿ ಕೊಡಿ, ರೇಷನ್ ಕೊಡಿ ಅಂತ ನನ್ನ ಬಗ್ಗೆ ಪ್ರಚಾರ ಮಾಡ್ಬೋದಾಗಿತ್ತು. ಊಟ ಕಡಿಮೆ ಇದ್ದಿದ್ರೆ, ಕಡಿಮೆ ಯಾವತ್ತೂ ಊಟ ಹಾಕಿಲ್ಲ ಬಿಡಿ, ನನ್ನ ಲೈವಲ್ಲಿದೆ. ಊಟನ ಗೋಣಿ ಚೀಲಕ್ಕೆ ತುಂಬಿ ಇಟ್ಕೊಳ್ಳೋರು, ಪ್ಲೇಟ್ಗಳಿಗೆ ತುಂಬಿಡೋರು, ಬಟ್ಟೆಗೆ ತುಂಬಿಡೋರು, ಕವರ್ ಕಟ್ಟಿಕ್ಕವ್ರು, ಎಲ್ಲವೂ ಇದೆ ನನ್ನ ಹತ್ರ. ನನಗೆ ಒಂದು ಧೈರ್ಯ ಇತ್ತು, ನನಗೆ ಲೈವ್ ಮಾಡ್ತಿದ್ದೆ ಎಲ್ಲದನ್ನು, ಅದೆಲ್ಲ ಧೈರ್ಯ ಇತ್ತು ನನಗೆ. ಸಿಕ್ಕಾಪಟ್ಟೆ ನೋವು ಅನುಭವಿಸ್ತೀವಿ ಅವತ್ತೆಲ್ಲ, ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ, ಆಚೆನೆ ಬರಕ್ಕಾಗಲ್ಲ ನಾವು, ಆ ಮಟ್ಟಕ್ಕೆ ತಂದು ನಿಲ್ಸು. ದಿನ ಇಲ್ಲಿ ಕುತ್ಕೊಂಡು ಅಳೋದು, ಯಾರುವೆ ಒಬ್ರುವೆ ಯಾರೂ ಸಪೋರ್ಟಿಗೆ ಬರ್ಲಿಲ್ಲ.
ಆ ಹುಡುಗಿಗೇನು ನಿಮ್ಮ ಮೇಲೆ ಅಷ್ಟು ಹೊಟ್ಟೆ ಕಿಚ್ಚು?
ಅವಳಿಗೆ ಹೊಟ್ಟೆ ಕಿಚ್ಚಿರ್ಲಿಲ್ಲ. ಹಿಂಗ್ ಹೇಳು ಅಂದ್ರು ಹೇಳಿದ್ಲು ಅವಳು, ಹೇಳ್ಕೊಟ್ ಮಾಡ್ಸಿದ್ರು.
ಹೇಳ್ಕೊಟ್ಟು ಮಾಡ್ಸಿದ್ದು.
ತುಳಿಬೇಕಿತ್ತಲ್ಲ, ತುಳಿಯಕ್ ಆಪ್ಷನ್ ಬೇರೆ ಏನೂ ಇಲ್ವಲ್ಲ. ಹೆಂಗು ಇವಳು ಆಚೆ ಬಂದ್ಬಿಟ್ಲು, ಓಡ್ ಬಂದ್ಬಿಟ್ಲು ಇವಳು. ಅವಳು ಆಲ್ರೆಡಿ ಓಡೋಗಕ್ ಪ್ಲಾನ್ ಹೋಗ್ತೀನಿ, ನಾನೇ ಕಳ್ಸ್ಕೊಡ್ತಿದ್ನಲ್ಲ. ಅವಳು ಹೋಗ್ತೀನಿ ಅಂತ ನನಗೆ ಹೇಳಲೇ ಇಲ್ವಲ್ಲ ಅವಳು. ಒಡವೆ ಇದೆ, ಊರಲ್ಲಿ ಚಿನ್ನ ಇದೆ, ಎಲ್ಲ ಒಂದ್ಸ ಕರ್ಕೊಂಡೋಗಿ ಅಂತ ಹೇಳಿದ್ರೆ ಆಯ್ತು ಕರ್ಕೊಂಡ್ ಹೋಗ್ತೀವಿ, ಮದ್ವೆ ಮಾಡೋ ಗಂಡ್ ನೋಡ್ತಿದ್ವಿ. ಅವಳು ಯಾವ ತರ ಹೇಳಿದ್ರೆ ತಾನೇ ನಾವು ಹೋಗ್ಬೋದಾಗಿತ್ತು. ಯಾರು ಹಿಡ್ಕೊಂಡಿದ್ರು ಅವಳ? ದಿನ ಲೈವ್ ಮಾಡ್ತಿದ್ನಲ್ಲ ನಾನು, ಕಿರ್ಚ್ಬೋದಾಗಿತ್ತು. ಅಕ್ಕಪಕ್ಕ ಮನೆ ಇತ್ತಿಲ್ಲಿ, ನಾನ್ ಕಟ್ಟಾಕಿದ್ರೆ ಕಿರ್ಚ್ಬೋದಲ್ವಮ್ಮ, ಇಲ್ಲಿ ಮನೆ ಇದೆಯಲ್ಲಮ್ಮ, ಯಾರಾದ್ರೂ ಬರ್ತಿದ್ರು ತಾನೇ. ಊಟ ಮಾಡ್ತಾ ಇದ್ದೆ, ಓಡಾಡ್ತಿದ್ದೆ, ತಿಂತಿದ್ದೆ, ಮಲಗ್ತಿದ್ದೆ, ಎಣ್ಣೆ ಹಚ್ಕೋತಿದ್ದೆ, ಎಲ್ಲ ಮಾಡ್ತಿದ್ದೆ. ನಿನ್ಗೆ ಹೋಗಕ್ ಮನ್ಸೇ ಇಲ್ವಲ್ಲ. ನೀನ್ ಆಚೆ ಹೋದ್ಮೇಲೆ ತಾನೇ ನಿನ್ನ ಕೂರ್ಸಿದ್ರು. ಹೋದ್ಲಲ್ಲ ಸರಿ ಅಂತ ಅವಳು ಹೇಳ್ಬೇಕಾಗಿತ್ತಲ್ವಾ, ನಾನು ಈ ತರ ಬಂದೆ ಅಂತ ಹೇಳ್ಬೇಕಾಗಿತ್ತು. ಇವಳಿಗೆ ಏನ್ ಮಾಡಿದ್ರು, ಕೂರ್ಸ್ಬಿಟ್ರು ಒಂದ್ ಕಡೆ, ಒಂದ್ ರೂಮ್ ಅದು, ಒಂದ್ ರೂಮಲ್ಲಿ ಕೂರ್ಸ್ಬಿಟ್ಟು ಟೇಬಲ್ ಹಾಕ್ಬಿಟ್ಟು ಕೂರ್ಸ್ಬಿಟ್ಟು ಅವಳನ್ನ ಮಾತಾಡ್ಸಿದಾರೆ, ಕೇಳ್ತಿದಾರೆ ಅವಳಿಗೆ. ಅವಳು ಹೇಳ್ತಿದ್ದಾಳೆ, ಅವಳೊಬ್ಳೇ ಹೇಳ್ತಾ ಇರೋದು, ಹೇಳ್ಕೊಟ್ಟಿದಾರೆ ಅವಳಿಗೆ ಹಿಂಗೆ ಹೇಳು ಅಂತ ಹೇಳಿದ್ಲು ಅವಳು. ದೊಡ್ಡ ಪ್ರಚಾರ ಆಯ್ತು. ಮಾರನೇ ದಿನ ಒಬ್ಬ ಫೋನ್ ಮಾಡ್ತಾನೆ ನನ್ಗೆ, ಊಟ ಕೊಡೋರೇನೆ, ಅವ್ನು ಯಾವತ್ತೂ 1 ರೂಪಾಯಿ ಕೊಟ್ಟಿಲ್ಲ ಬಿಡಿ, ಇವತ್ತಿಗೂ ಕೊಟ್ಟಿಲ್ಲ ನನ್ಗೆ. ಎಷ್ಟ್ ನೋವಾಗ್ಬೇಕು ನಮ್ಗೆ. ನಿಮ್ಗೆ ಹೆಂಗ್ ಊಟ ಹಾಕೋದು, ನೀವು ಊಟನೇ ಕೊಡಲ್ವಂತೆ, ತಿನ್ನೋ ಅನ್ನ ಕಿತ್ಕೊಂಡ್ರಿ ತಾನೇ ನೀವು, ಕೈಯಲ್ಲಾದ್ರೆ ಊಟ ಹಾಕಿ, ಇಲ್ವಾ ಆ ಕಡೆ ಹೋಗಿ. ಲಕ್ಷಾಂತರ ಕೋಟ್ಯಾಂತರ ಜನ ಇದಾರೆ ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡದವರು, ಯಾರೋ ಒಬ್ರು ಊಟ ಹಾಕೇ ಹಾಕ್ತಾರೆ. ಈ ತಿಂತಾ ಇರೋದನ್ನ ಹಿಂಗೆ ಆ ತಟ್ಟೆ ಹಿಂಗ್ ಕಸ್ತ್ರೆ ಆ ಪಾಪ ತಟ್ಟದೆ ಸುಮ್ನೆ ಇರಲ್ಲ, ಆ ಶಾಪ ತಟ್ಟೆ ತಟ್ಟುತ್ತೆ. ಅನ್ನ ಹಾಕಕ್ ಯೋಗ್ಯತೆ ಇಲ್ವಾ, ಹೋಗ್ಬಿಡ್ಬೇಕು, ಹಾಕೋರು ಯಾರೋ ಹಾಕ್ತಾರೆ. ತಿಂತಾ ಇರೋ ಅನ್ನನ ಕಿತ್ಕೊಂಡ್ರೆ, ಅವತ್ ನನಗ್ ಮಾಡಿದ್ದು ತಿಂತಾ ಇರೋ ಅನ್ನನೇ ಕಿತ್ಕೊಂಡಿದ್ದು.
ಅವಳನ್ನ ಬಿಡ್ಲಿಲ್ಲ, ಸುಮ್ಮನಿದ್ದೆ. ಆಯ್ತು, ಹತ್ವಿ ಕರೆದ್ವಿ. ಆಮೇಲೆ ನಾನು ಫೋನು ಮಾಡಿದೆ. ನಂಗೆ ಮಾಧ್ಯಮದವರು ಅಷ್ಟು ಗೊತ್ತು, ಇವ್ರು ಯಾರು ನನಗೆ ಗೊತ್ತಿಲ್ಲಮ್ಮ. ನನಗಿರೋ ಇವೆಲ್ಲವೂ ಸತ್ಯನೇ. ಯಾವಾಗ ಯಾರು ನಾಳೆ ಅವ್ರಿಗೆ ನೋಡಿದ್ರು ಇದು ಸತ್ಯನೇ ಇರಬೇಕು ಹೊತ್ತು ಸುಳ್ಳಾಗಬಾರ್ದು. ಯಾವುದೂ ಗೊತ್ತಿಲ್ಲ ನನ್ಗೆ, ವಿಷಯ ಏನೂ ಗೊತ್ತಿಲ್ಲ ನನಗೆ. ಅವ್ರು ಯಾರು, ಇವ್ರು ಯಾರು, ನಾನು ಯಾರನ್ನೂ ನೋಡಿಲ್ಲಮ್ಮ, ನನಗೆ ಗೊತ್ತೂ ಇಲ್ಲಮ್ಮ ಇವೆಲ್ಲ.
ನೀವು ಬರೀ ಜರ್ನಲಿಸ್ಟ್ ನೋಡ್ತಾ ಇದ್ದವರು.
ಅಷ್ಟೇ, ನನ್ಗೆ ಇವೆಲ್ಲ ಗೊತ್ತಿಲ್ಲ. ಈ ಆಶ್ರಮ ಮಾಡಿದ್ಮೇಲೆ ಇವೆಲ್ಲ ನಾನು ಅನುಭವಿಸಿದ್ದು, ಅಲ್ಲಿವರೆಗೂ ಯಾವುದು ನನಗೆ ಗೊತ್ತೇ ಇಲ್ಲ. ಸರಿ ಅಂದ್ಬಿಟ್ಟು ಅವಳನ್ನ ಒಂದು ಕಡೆಗೆ ಇಟ್ಬಿಡ್ತಾರೆ. ಅವಳು ಕೆಲ್ಸಕ್ಕೆ ಹೋಗ್ತಾಳಲ್ಲ ಎಲ್ಲೋ ಬಟ್ಟೆ ಅಂಗಡಿಗೆ, ಅಲ್ಲಿ ಹೋಗಿ ಟಾರ್ಚರ್ ಕೊಡ್ತಾರೆ ಅವಳನ್ನ. ವಿಡಿಯೋ ಮಾಡೋದು ಅಲ್ಲೂ. ಆಮೇಲೆ ನಾನು ಅವ್ರನ್ನ ಕೇಳ್ತೀನಿ, ಕರ್ಕೊಂಡು ಬನ್ನಿ ಡೈರೆಕ್ಟಾಗಿ, ಅವಳು ಎಲ್ಲಿದ್ದಾಳೆ ಅವಳನ್ನ ಕರ್ಕೊಂಡು ಬನ್ನಿ, ನಾನು ಮಾತಾಡ್ತೀನಿ, ನಾನು ಮುಂದೆ ಕೂರಿಸ್ಕೊಂಡು ನೀವು ಮಾತಾಡಿ. ನಾನು ಊಟ ಕೊಟ್ಟಿಲ್ವಾ, ಬಟ್ಟೆ ಕೊಟ್ಟಿಲ್ವಾ, ಜಾಗ ಕೊಟ್ಟಿಲ್ವಾ, ಏನು ಕೊಟ್ಟಿಲ್ಲ, ಅವಳು ಒಡವೆ ಇದೆ ಎಂದು ಆಸ್ತಿ ಎಲ್ಲವೂ ಪಿನ್ ಟು ಪಿನ್ ಹೇಳ್ತೀನಿ ನಾನು. ಅಪ್ಪ ಪ್ರಚಾರ ಆಗೋಗಿರುತ್ತೆ, 2 ಲಕ್ಷ ಜನ ನೋಡ್ಬಿಟ್ಟಿರ್ತಾರೆ. ಯಾರೋ ಒಬ್ರು ಫೋನ್ ಮಾಡ್ತಾರೆ ಬೇಕಾಗಿರೋರೆ, ನನ್ನ ಆಶ್ರಮದ ಕಡೆಯಿಂದನೇ ಯಾರೋ ಒಬ್ರು ಫೋನ್ ಮಾಡ್ತಾರೆ, ಶಶಿ ಅವರೇ ವಿಡಿಯೋನ ಡಿಲೀಟ್ ಮಾಡಿಸಿ, ನಿಮ್ಮ ಮಾನ ಮರ್ಯಾದೆ ಪ್ರಶ್ನೆ. ಅವ್ರಿಗೆ ನಾನೇನು ಅಂತ ಹಿಂದೆ ಆಶ್ರಮ ಮಾಡೋಕೆ ಮುಂಚೆನೂ ಗೊತ್ತು, ನಾನು ಎಲ್ಲ ಫಂಕ್ಷನ್ಗೆಲ್ಲ ಕರಿತಿದ್ದೆ ಅವ್ರನ್ನ, ಅವ್ರಿಗೆ ಗೊತ್ತು. ಕರಿ ಹೇಳ್ತಾರೆ ನನಗೆ ವಿಡಿಯೋನ ಡಿಲೀಟ್ ಮಾಡಿಸಿ. ನಾನು ಯಾಕೆ ಮಾಡಿಸ್ಲಿ, ನಾನೇನು ಮಾಡ್ಸಲ್ಲಪ್ಪ, ಇರಲಿ ಬಿಡಿ, ನಾನೇನೋ ತಪ್ಪು ಮಾಡಿದ್ರೆ ತಾನೇ ಎದುರ್ಕೊಳ್ಳೋಕೆ, ನಾನೇನು ತಪ್ಪು ಮಾಡಿಲ್ವಲ್ಲ, ಊಟ ಕೊಟ್ಟಿಲ್ವಾ, ಬನ್ನಿ ಹಿಂದೆ ವಿಡಿಯೋ ಎಲ್ಲ ನೋಡಿ, ಲೈವ್ ನೋಡಿ, ಊಟ ಎಲ್ಲೆಲ್ಲಿ ತುಂಬಿಟ್ಟಿದ್ದಾರೆ, ಎಷ್ಟೆಷ್ಟು ಕೊಡ್ತಾ ಇದೆ, ಏನು ಮಾಡ್ತಾ ಇದೆ ಎಲ್ಲ ಇದೆಯಲ್ಲ ನೋಡಿ, ನಾನು ವಿಡಿಯೋ ಡಿಲೀಟ್ ಮಾಡಿ, ಇಲ್ಲ ನಿಮ್ಮ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಇರಲಿ ಬಿಡಿ ವಿಡಿಯೋ, ಏನೋ ಒಂದು ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಮಾತಾಡ್ಬಿಟ್ಟು ವಿಡಿಯೋ ಡಿಲೀಟ್ ಮಾಡಿಸಿ. ನನಗೇನ್ರಿ ಅಂತ ಗತಿ, 10 ಲಕ್ಷ ಜನ ನೋಡ್ಲಿ ಬಿಡಿ, ನನ್ನ ಮೇಲೆ ತಾನೇ ಕೆಟ್ಟದ್ದು ಹೇಳ್ತಾರೆ, ಹೇಳಿ ಬಿಡಿ. ನಾನು ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡಿಸಲ್ಲ, ಯಾರನ್ನೂ ಭಿಕ್ಷೆ ಬೇಡಲ್ಲ, ಒಂದು ಕ್ಷಣನೂ ಅವ್ರಿಗೆ ವಿಡಿಯೋ ಡಿಲೀಟ್ ಮಾಡಿ ಅಂತ ಯಾವ ಕ್ಷಣಕ್ಕೂ ಯಾವ ಇದಕ್ಕೂ ಹೇಳಲ್ಲ. ಆಮೇಲೆ ಅವ್ರನ್ನೇ ಕೇಳ್ತೀನಿ, ಅವಳನ್ನ ಕರ್ಕೊಂಡು ಬನ್ನಿ, ನೀವು ಇಲ್ಲಿ ಬನ್ನಿ, ವಿಡಿಯೋ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗತ್ತೆ. ಅವ್ರನ್ನ ಕರಿತೀನಿ, ನಾನು ಆರ್ಟಿಸ್ಟ್ ಅನ್ನೋದು ನಿಮಗೆ ಗೊತ್ತಲ್ವಾ, 600 ಸಿನಿಮಾ ಮಾಡಿರೋ ಕಲಾವಿದೆ, ನನ್ನ ಹಿನ್ನೆಲೆ ಎಲ್ಲ ನಿಮಗೆ ಗೊತ್ತಲ್ವಾ, ಊಟ ಹಾಕದೇನೆ ನಾನು ಆಶ್ರಮ ಮಾಡ್ತೀನ, ಏನೂ ಮಾಡ್ದೇನೆ ನಾನು ಆಶ್ರಮಕ್ಕೆ ಕರ್ಕೊಂಬಂದಿದ್ದೀರಾ, ನೀವು ಒಂದು ಸಲ ನನ್ನ ನಂಬರ್ ತಗೊಂಡು ಫೋನ್ ಮಾಡ್ಬೋದಿತ್ತಲ್ವಾ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಅದು ಆ ಥರ ರಿಕ್ವೆಸ್ಟ್ ಅಂದ್ರೆ ಡಿಲೀಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡಲ್ಲ, ನನ್ನ ಬಗ್ಗೆ ನೀವೆಲ್ಲ ಗೊತ್ತಿದ್ದು ನೀವು ಆ ಥರ ಇದು ಮಾಡಿದಿರಲ್ಲ ಅಂತ ಕೇಳ್ತೀನಿ. ಅವರೊಂದಷ್ಟು ಮಾತುಕತೆ ನಡೆಯುತ್ತೆ, ಸರಿ ಬಿಡಿ ನೋಡೋಣ ಮಾತಾಡೋಣ ಅಂತ. ನಾನು ಎಲ್ಲೂ ಆಮೇಲೆ ನನಗೆ ಇನ್ಯಾರೋ ಫೋನ್ ಮಾಡ್ತಾರೆ, ಕುತ್ಕೊಂಡು ಮಾತಾಡಿ, ಒಂದು ಕಾಫಿ ಗಿಫಿ ಕುಡಿದ್ಬಿಟ್ಟು ಕುತ್ಕೊಂಡು ಡಿಲೀಟ್ ಮಾಡಿಸ್ರಿ. ಕಾಫಿ ಕುಡಿಯೋಕ್ಕೂ ಹೋಗಲ್ಲ, ಡಿಲೀಟು ನಾನು ಮಾಡಿಸಲ್ಲ. ಇವತ್ತಿಗೂ ಇದೆ, ಇವತ್ತಿಗೂ ಈ ಕ್ಷಣಕ್ಕೂ ಆ ವಿಡಿಯೋ ಹಾಗೇ ಇದೆ, ಇರಲಿ.
10 ಜನ ಸುಳ್ಳು ಅಂತ ಹೇಳಿದ್ರೆ ಮೇಲೊಬ್ಬ ಇರ್ತಾನೆ, ಅದಕ್ಕೆ ಟೈಮು ಅಂತ ಹೇಳ್ತಾರೆ. ಇಲ್ಲೆಲ್ಲ ವಿಚಾರಿಸ್ಕೊಂಡು ಮಾಡ್ಕೊಂಡು ನನ್ನ ಆಶ್ರಮಕ್ಕೆ ಬರ್ತಾರೆ. ನಾನು ಇಲ್ಲೇ ಮಲಗಿರ್ತೀನಿ. ಮಧ್ಯಾಹ್ನ ಸುಸ್ತಾಗಿರುತ್ತೆ, ಊಟ ಎಲ್ಲ ಬಡಿಸಿ ಎಲ್ಲ ಮಾಡಿ ನಾನು ಇದೇ ಜಾಗದಲ್ಲಿ ಮಲಗಿರ್ತೀನಿ. ಬರ್ತಾರೆ ಅವರು, ನನ್ನ ಮಗನೂ ಇರ್ತಾನೆ, ನಾನು ಇರ್ತೀನಿ, ನನ್ನ ಮಾಲಕ ಎಲ್ಲರೂ ಇರ್ತೀವಿ ಇಲ್ಲಿ. ಬರ್ತಾರೆ, ಕೂತ್ಕೊಳ್ತಾರೆ, ಮಾತಾಡ್ತಾರೆ. ನಾನು ಹೇಳ್ತೀನಿ, ಇದೇ ನನ್ನ ಆಶ್ರಮ. ಸರಿ ಆಯ್ತು, ವಿಡಿಯೋ ಮಾಡೋಣ ಅಂತಾರೆ. ನಾನು ಲೈವ್ ಮಾಡ್ತೀನಿ ಅಂತೀನಿ. ಅವ್ರು ಫಸ್ಟು ಅದು ನನ್ಗೆ ಷರತ್ತು ಹಾಕಿರ್ತಾರೆ, ನೀವು ಲೈವ್ ಮಾಡಬಾರ್ದು ಅಂತ ಷರತ್ತು ಹಾಕಿರ್ತಾರೆ ನನಗೆ. ನಾವು ಬರ್ತೀವಿ, ನೀವು ಲೈವ್ ಮಾಡಬಾರ್ದು, ನೀವೇನೂ ಮಾಡಬಾರ್ದು ಅಂತ ಹೇಳಿರ್ತಾರೆ. ಆಯ್ತು ಬಿಡಿ, ಒಳ್ಳೇದ್ ಮಾಡ್ತಾ ಇದ್ದೀರಿ, ನನಗೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳಿದಿರಲ್ವಾ, ಆಮೇಲೆ ನೋಡಿ ನಿಮ್ಗೆ ಎಷ್ಟು ಒಳ್ಳೇದಾಗತ್ತೆ, ಫೋನ್ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಸರಿ ಆಯ್ತು, ಒಳ್ಳೇದಾಗತ್ತೆ ಅಂದ್ರೆ ಸರಿ ಒಳ್ಳೇದ್ ತಾನೇ ಮಾಡ್ತಾರೆ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ನಾವು ಸುಮ್ಮನೆ ಆಗ್ತೀವಿ. ಲೈವ್ ಮಾಡೋದ್ ಬೇಡ ಅಂತ ಹೇಳ್ತಾರೆ. ನಾನು ಲೈವ್ ಮಾಡಲ್ಲ. ಆಯ್ತು, ಅವ್ರನ್ನ ವಿಡಿಯೋ ಮಾಡೋಕ್ ಬಿಡ್ತೀವಿ ಒಳಗಡೆ. ಇವ್ರು ಗೊತ್ತಲ್ಲ, ಇವ್ರು ಏನ್ ಹೇಳಿದಾರೆ, ನಾನು ನಿಮ್ಮನ್ನೆಲ್ಲ ಮನೆಗೆ ಕಳಿಸ್ಬಿಡ್ತೀನಿ, ನೀವೇನೇನು ಹೇಳ್ತೀರಾ ಹೇಳಿ. ನಾನೇ ಇದ್ದೆ. ಹಂಗಂದಾಗ ಏನ್ ಮಾಡ್ತಾರೆ, ಊಟ ಹಾಕಿಲ್ಲ ಅಂತಾರೆ, ಹೊಡೆದ್ರು ಅಂತಾರೆ, ಬೈದ್ರು ಅಂತಾರೆ. ಇವ್ರು ಇವ್ರು ಇಷ್ಟ ಬಂದಂಗೆ ಇವ್ರು ಕುಣಿದ್ರು, ಇವ್ರು ಇಷ್ಟ ಬಂದಂಗೆ ಕೇಳಿದ್ರು. ಆಮೇಲೆ ಹಂಗಂತಾರೆ, ಲೈವ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ನನ್ನ ಮಗ ಹೇಳ್ತಾನೆ, ಬೇಡ ಲೈವ್ ಮಾಡು ಅಂತ ಹೇಳ್ತಾನೆ. ನನ್ನ ಮಗನ್ ಮಾತು ನಾನು ಕೇಳಲ್ಲ, ಇವ್ರನ್ನ ನಂಬ್ತೀನಿ. 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿರೋ ಮಗನ್ ಮಾತು ನಾನು ಕೇಳಲ್ಲ. ಅವ್ನು ಮಾಡು ಅಂದಾಗ್ಲೂ ನಾನು ಇವ್ರನ್ನ ನಂಬ್ತೀನಿ. ಆ ನಂಬಿಕೆ ಅವ್ರು ಉಳಿಸ್ಕೊಳ್ಳಿಲ್ಲ ನನಗೆ. ನಾನು ಲೈವ್ ಮಾಡಲ್ಲ. ಒಳಗ್ ಹೋದ್ಮೇಲೆ ಫೋನ್ ನಂಬರ್ಗಳೆಲ್ಲ ಕೊಡ್ತಾರೆ ಇವ್ರುಗಳು. ಯಾಕಂದ್ರೆ ದಿನ ಇವ್ರನ್ನ ಮುಖ ತೋರಿಸ್ತಾ ಇದೀನಿ ಎಲ್ರು, ಯಾರನ್ನೂ ಕದ್ದಿ ಮುಚ್ಚಿ ಇಟ್ಕೊಂಡಿಲ್ಲ. ದಿನ 4 ಲೈವ್ ಅಂದ್ರೆ ಸುಮ್ನೆ ಅಲ್ಲ, ದಿನ ಪ್ರತಿಯೊಬ್ರು ಮುಖ ತೋರಿಸ್ತೀವಿ. ವಿಡಿಯೋನ ಶೇರ್ ಮಾಡಿ, ಅವ್ರವ್ರ ಮನೆಯವ್ರು ಸಿಕ್ಕಿದ್ರೆ ಹೋಗ್ಲಿ, ಅವ್ರು ಹೋದ್ರೆ ನಂಗೆ ಇನ್ನೊಬ್ರು ಬರ್ತಾರೆ. ಇವ್ರನ್ನೇ ಯಾಕೆ ಗುಡ್ಡೆ ಹಾಕೊಂಡಿರ್ಬೇಕು? ಯಾರು ಇಲ್ಲ, ಪರಿಸ್ಥಿತಿ ಕರ್ಕೊಂಡ್ ಬಂದಿದೀವಿ, ಚೆನ್ನಾಗಾಗಿದ್ದಾರೆ, ಅವ್ರ ಮನೆಯವ್ರ ಜೊತೆ ಅವ್ರು ಹೋಗ್ಲಿ. ಇವ್ರೇನ್ ಮಾಡ್ತಾರೆ, ನೀವ್ ಹಂಗೆ ಹೇಳಿ ಹಿಂಗೆ ಹೇಳಿ ನಮ್ಮನ್ನ ಆಚೆ ಕಳ್ಸೋದು. ನನ್ ಮಗ ಲೈವ್ಗೆ ಹೋಗ್ತಾನೆ, ಅವಾಗ ಲೈವ್ ಕಟ್ ಮಾಡಿ ಅಂತಾರೆ. ಚರ್ಚೆಗಳು ನಡೆಯುತ್ತೆ, ಅವ್ರ ಹತ್ರ ಏನೇನೋ ಹೇಳಿಸ್ತಾರೆ, ಇದು ಸತ್ಯನೇ. ಹೇಳಿಸ್ಬಿಟ್ಟು ಬಿಡ್ತಾರೆ ವಿಡಿಯೋನ. ನಮ್ಮ ನೀವು ಆಚೆ ಹೋಗಿ ನಾವು ಮಾತಾಡ್ತೀವಿ. ನನ್ನ ಮನೇಲಿ ನಾನು ಆಚೆ ಹೋಗ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಸತ್ಯವಾಗ್ಲೂ ನೋಡಿ, ನಂಬಿದ್ದೆ ಯಾವ ತರ ನಂಬ್ತೀವಿ ಅಂದ್ರೆ, ಒಬ್ಬ ಮನುಷ್ಯನ ಒಳ್ಳೇದ್ ಮಾಡ್ತಾರೆ ಅಂತ ನಂಬ್ತೀವಿ, ಕೆಟ್ಟದ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ ನನ್ಗೆ. ಈ ತರ ಅಪಪ್ರಚಾರ ಮಾಡ್ತಾರೆ ಅಂತ ಸತ್ಯವಾಗ್ಲೂ ಗೊತ್ತಿಲ್ಲ. ಒಳಗಡೆ ಹೋಗ್ತೀವಿ, ನಮ್ಮನ್ನ ಆಚೆ ಕಳ್ಸ್ತಾರೆ, ಹೋಗಿ ಆಚೆ ಹೋಗಿ. ಯಾಕೆ ಹೋಗ್ಬೇಕು? ನಾನು ಅಲ್ಲೇ ನಿಲ್ತೀನಿ. ಯಾಕೆಂದ್ರೆ ನಾನ್ ಕರ್ಕೊಂಬಂದಿರೋದು ನನಗ್ ಗೊತ್ತಿರುತ್ತಲ್ವಾ, ನಾನು ಹೆಂಗ್ ಕರ್ಕೊಂಬಂದಿದ್ದೀನಿ ನನಗ್ ಗೊತ್ತಿರುತ್ತೆ. ಅವ್ರು ಹೆಂಗ್ ಬಂದಿದ್ದಾರೆ ಅಂತ ಕರ್ಕೊಂಬಂದಿರೋದು ನಾನ್ ತಾನೆ. ಎಲ್ಲಿಂದ ಕರ್ಕೊಂಬಂದಿದ್ದೀನಿ, ಯಾವಾಗ ಕರ್ಕೊಂಡ್ಬಂದೆ, ಅವ್ರು ಇಷ್ಟ ದಿನ ಹೆಂಗಿದ್ರು, ಏನ್ ಊಟ ಮಾಡಿ ನನಗ್ ತಾನೇ ಗೊತ್ತಿರುತ್ತೆ. ದಿನ ಊಟ ಹಾಕೊಳ್ಳೋದು. ಒಂದ್ ದಿವಸ ಬಂದಿರೋರ್ಗೆ ಏನ್ ಗೊತ್ತಿರುತ್ತೆ? ನನ್ನ ನಿಲ್ಲಿಸ್ತಾನೆ ಕೇಳ್ಬೇಕು. ನೀವು ಹೋಗಿ, ಅವರು ಮುಜುಗರ ಪಡ್ತಾರೆ. ಏನಕ್ಕೆ ಮುಜುಗರ ಪಡ್ತಾರೆ? ದಿನ ಮೂರೊತ್ತು ಊಟ ಮಾಡ್ತಾರೆ. ಅವಾಗ ಇಲ್ದಿರೋ ಭಯ ನೀವು ಬಂದ ತಕ್ಷಣ ಬಂದ್ಬಿಡುತ್ತಾ?
ಆದ್ರೂ ನನ್ನ ಮಗ ಬರಲ್ಲ. ಮಾತುಕತೆಗಳು ತುಂಬಾ ನಡೆಯುತ್ತೆ, ಚರ್ಚೆನೂ ಆಗತ್ತೆ, ಪೈಪೋಟಿನೂ ಆಗತ್ತೆ ಸ್ವಲ್ಪ. ಅದಾದ್ಮೇಲೆ ಮಾಡ್ಕೊಂಡೋಗ್ಲಿ ಬಿಟ್ಬಿಡು, ಅದೇನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ ಅಂತ ಬಿಡ್ತೀನಿ ನಾನು. ಆವಾಗ ನಮ್ಮ ಬಗ್ಗೆ ಇನ್ನೊಂದಷ್ಟು ವಿಡಿಯೋಗಳು ಬರುತ್ತೆ,
ನೆಗೆಟಿವ್ ಆಗಿ
ಖಂಡಿತ ಬರುತ್ತೆ. ಇದು ಸತ್ಯ. ಯಾಕಂದ್ರೆ ಈ ಸತ್ಯ ಯಾವತ್ತಿದ್ರೂ ಕಹಿಯಾಗಿರುತ್ತೆ. ಸತ್ಯ ಸತ್ಯನೇ ಇದು. ಒಂದಿನ ಜಯ ಸಿಕ್ಕೇ ಸಿಗುತ್ತೆ ಇದಕ್ಕೆ. ಇದಿಷ್ಟು ಸತ್ಯ. ಮಾಡ್ಕೊಂಡು ಹೋಗ್ತಾರೆ. ಮಾಡ್ಕೊಂಡು ಹೋದ್ಮೇಲೆ ಅಪ್ಲೋಡ್ ಮಾಡಿರಲ್ಲ. ಕೇಳ್ಬೇಕಲ್ವಾ ನಾನು? ಅಲ್ಲ, ಯಾಕೆ ಕೇಳಬಾರ್ದು ನಾನು? ಅಪ್ಲೋಡ್ ಯಾಕಾಗಿಲ್ಲ ಅಂತ ನಾನು ಕೇಳ್ತೀನಿ. ಬ್ಯುಸಿ ಇದ್ದೀನಿ, ಅವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ, ಅವಾಗ ಮಾಡ್ತೀನಿ. ಬಿಡ್ತಾರೆ ಒಂದ್ಸಲ ನನ್ನ ಬಗ್ಗೆ. ಹೊಡೆದಿದ್ದಾರೆ, ಬೈದಿದ್ದಾರೆ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಗುಡ್ಡೆ ಹಾಕೊಂಡಿದ್ದಾರೆ, ಕೂರ್ಸ್ಕೊಂಡಿದ್ದಾರೆ, ಅವ್ರ ಮನೆಯವ್ರು ಕಳಿಸ್ತಿಲ್ಲ. ಸಿಕ್ಕಿದ್ರೆ ತಾನೇ ಕಳ್ಸೋದಕ್ಕೆ, ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಕಳಿಸ್ತೀರಾ? ಮತ್ತೆ ಅವ್ರು ರೋಡಲ್ಲೇ ಇರ್ಬೋದಿತ್ತಲ್ಲ. ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದರದೇ ಆದಂತ ಒಂದು ಕೆಲಸ ಇರುತ್ತೆ, ಒಂದು ಜಾಗ ಇರುತ್ತೆ ಅವ್ರದ್ದು, ಅವ್ರಿಗೊಂದು ಮರ್ಯಾದೆ ಇರುತ್ತೆ, ಅವ್ರಿಗೊಂದು ರೆಸ್ಪೆಕ್ಟ್ ಇರುತ್ತೆ. ಒಂದು ಸೀಲ್ ಹಾಕ್ಬಿಟ್ಟು ಕೊಡ್ತಾರೆ ಅಂದ್ರೆ ಸುಮ್ಮನೆ ಯಾರು ಕೊಡಲ್ಲ. ಅವ್ರನ್ನ ಜೋಪಾನವಾಗಿ ನೋಡ್ಕೊಳ್ಳಿ, ಅವ್ರ ಮನೆಯವ್ರು ಸಿಕ್ಕಿದ ತಕ್ಷಣ ಕಳಿಸ್ಕೊಡಿ. ಅಕಸ್ಮಾತ್ ಇವ್ರನ್ನ ನಾವು ಚೆನ್ನಾಗಾಗಿದ್ರಂತ ರೋಡಲ್ಲಿ ಬಿಡಕ್ ಆಗಲ್ಲ ಹಂಗೆ. ಅವ್ರ ಮನೆಯವ್ರು ಯಾರಾದ್ರೂ ಬರ್ಲೇಬೇಕು, ಬಂದ್ರೆ ಕಳಿಸ್ಕೊಡ್ತೀವಿ. ಯಾರೋ ಒಬ್ರು ಬಂದೇ ಬರ್ತಾರೆ. ಅಕಸ್ಮಾತ್ ಇವತ್ತು ಕಳಿಸ್ಕೊಟ್ಬಿಟ್ವಿ, ನಾಳೆ ಇನ್ಯಾರೋ ಬಂದ್ರು, ಆನ್ಸರ್ ಏನ್ ಕೊಡ್ತೀರಾ? ಆಚೆ ಹೋಗಿ ಏನೋ ಸತ್ತೋಗ್ಬಿಟ್ರಿ ಇವ್ರು, ಏನೋ ಆಗೋಯ್ತು ನಮ್ ಗ್ರಾಚಾರಕ್ಕೆ, ಏನು ಉತ್ತರ ಕೊಡೋದು? ಅವ್ರು ಇಲ್ಲಿದ್ರು ಅಂತ ಲೈವಲ್ಲಿ ನೋಡಿರ್ತಾರೆ, ಬರ್ತಾರೆ. ಈಗ ಎಲ್ಲೋದ್ರು ಕೇಳ್ತಾರ ಬಿಡ್ತಾರೋ?
ಹೌದು, ಖಂಡಿತ ಕೇಳ್ತಾರೆ.
ಇವಾಗ ನಾನು ಕಳಿಸ್ಬಿಡ್ಬೋದು ಅಂತಾರಲ್ವಾ, ಹೆಂಗ್ ಕಳಿಸ್ತೀರಾ ನೀವು? ನನಗೆ ಉತ್ತರ ಕೊಡಿ. ಡಿಪಾರ್ಟ್ಮೆಂಟ್ ಲೆಟರ್ ಕೊಟ್ಟಿದ್ದಾರೆ, ನನಗೆ ಜವಾಬ್ದಾರಿ ಇರುತ್ತೆ. ಊಟ ಕೊಟ್ಟಿರ್ತೀವಿ, ಬಟ್ಟೆ ಕೊಟ್ಟಿರ್ತೀವಿ, ಒಂದು ಹುಷಾರಿಲ್ವಾ ಅಂದ್ರೆ ಮಾತ್ರೆ ಕೊಟ್ಟಿರ್ತೀವಿ, ಎಲ್ಲ ಕೊಟ್ಟಿರ್ತೀವಿ. ಅವ್ರು ಚೆನ್ನಾಗಾಗಿರ್ತಾರೆ, ಎಲ್ಲಿಗೆ ಬಿಡ್ತೀರಾ? ಕುಡಿಯೋದ್ ಬಿಟ್ಟಿರ್ತಾರೆ, ಇಲ್ಲಿ ಬಂದು ಎಲ್ಲವೂ ಬಿಟ್ಟಿರ್ತಾರೆ.
ಅವ್ರ ಮನೆಯವ್ರಿಗೆ ಸಿಕ್ಕಿದ್ರೆ ಮನೆಯವ್ರಿಗೆ ಕಳಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಇಟ್ಕೊಳ್ಳೋದು.
ಸಂತೋಷ ಅಲ್ವಾ? ಸಂತೋಷ ಅಲ್ವಾ? ಗುಡ್ಡೆ ಹಾಕೊಂಡ್ಬಿಟ್ಟಿದ್ದಾರೆ, ಎಲ್ಲ ತಂದು ಹಾಕೊಂಡ್ಬಿಟ್ಟಿದ್ದಾರೆ ಅಂತ ಒಂದಷ್ಟು ಇನ್ನೂ ಕೆಟ್ಟ ಕೆಟ್ಟದಾಗ ಅಪ್ಲೋಡ್ ಮಾಡಿಲ್ಲ ಅಂತ ಕೇಳ್ತೀನಿ. ಅಮ್ಮ ಮಾಡ್ತೀನಿ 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 ಅಂದ್ಬಿಟ್ಟು ಒಂದ್ ದಿವಸ ಅಪ್ಲೋಡ್ ಮಾಡ್ತಾರೆ. ಮತ್ತೆ ಇದೇ ತರ ನಂದೆಲ್ಲ ವೈರಲ್ ಆಗುತ್ತೆ.
ಮತ್ತೆ ನೆಗೆಟಿವಿಟಿ.
ಅವಾಗ ನಾನು ಓಪನ್ ಚಾಲೆಂಜ್ ಮಾಡ್ಕೋತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.